ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಬನ್ನಿ, ನಾನಿವತ್ತು ಚಂದ್ರಮುಖಿ ಪ್ರಾಣಸಖಿ ಸಿನಿಮಾದಿಂದ ಚಿಗುರು ಬೊಂಬೆಯೇ ನವಿರು ಬೊಂಬೆಯೇ ಈ ಸಾಂಗನ್ನು ಹೇಳ್ತಾ ಇದ್ದೀನಿ. ಈ ಸಿನಿಮಾದಲ್ಲಿ ರಮೇಶ್ ಪ್ರೇಮ ಹಾಗೂ ಭಾವನಾ ಅವರು ಅಭಿನಯಿಸಿದ್ದಾರೆ. ಸಂಗೀತ ಕೆ ಕಲ್ಯಾಣ್, ಸಾಹಿತ್ಯ ಕೆ ಕಲ್ಯಾಣ್, ಹಾಡಿದವರು ಕೆ ಎಸ್ ಚಿತ್ರ. ನಾನು ಹಾಡಿರೋ ಈ ಹಾಡು ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿದೆ ಅಂತ ಪೂರ್ತಿ ಸಾಂಗ್ ಕೇಳಿ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರು ಯಾರೆಲ್ಲ ಬರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಫುಲ್ ನೋಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಸೆಟ್ ಮಾಡ್ಕೊಳ್ಳಿ. ನಾನು ಹಾಕಿರೋ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಎಲ್ಲಿಯೂ ಕೂಡ ಸ್ಕಿಪ್ ಮಾಡಬೇಡಿ, ಬರೀ ಆನ್ ಇಟ್ಕೊಂಡು ಕೇಳಿಸ್ಕೊಂಡ್ರೆ ಸಾಕು. ತುಂಬ ಕಷ್ಟಪಟ್ಟು ಮಾಡಿರ್ತೀವಿ ವಿಡಿಯೋನ. ನಿಮ್ಮ ಸಪೋರ್ಟ್ ನಮಗೆ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀವಿ. ಹಾಗೆ ಏನಾದರೂ ತಪ್ಪಿದ್ದಲ್ಲಿ ಕ್ಷಮೆ ಇರಲಿ. ಮತ್ತು ಈ ಸಿನಿಮಾ ತುಂಬ ಚೆನ್ನಾಗಿದೆ, ಚಂದ್ರಮುಖಿ ಪ್ರಾಣಸಖಿ ಸಿನಿಮಾ. ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ. ಅದರಲ್ಲಿರೋ ಎಲ್ಲ ಹಾಡುಗಳು ತುಂಬಾ ಚೆನ್ನಾಗಿದೆ, ತುಂಬ ಅದ್ಭುತವಾದ ಹಾಡುಗಳು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದ್ದಾವೆ. ನನಗಂತೂ ಈ ಸಿನಿಮಾದ ಹಾಡುಗಳು ತುಂಬ ಇಷ್ಟ. ಬನ್ನಿ.
ಚಿಗುರು ಬೊಂಬೆಯೇ ನವಿರು ಬೊಂಬೆಯೇ, ನೀದಂತ ತೀಡಿದಂತ ಬೊಂಬೆಯೇ. ಚಿಗುರು ಬೊಂಬೆಯೇ ನವಿರು ಬೊಂಬೆಯೇ, ವಸಂತ ಕೊರೆದ ಸ್ವಂತ ಬೊಂಬೆಯೇ. ನಾಚಿಕೆ ನಿನ್ನ ಬಣ್ಣವೇ, ಕುತೂಹಲ ನಿನ್ನ ಒಡವೆಯೇ, ನಿನ್ನವನೇ ನಿನಗೆ ಶಿಲ್ಪಿಯೇ. ಓಹೋ ಓಹೋ, ಚಿಗುರು ಬೊಂಬೆಯೇ ನವಿರು ಬೊಂಬೆಯೇ, ನೀದಂತ ತೀಡಿದಂತ ಬೊಂಬೆಯೇ. ಓ ಈ ಕ್ಷಣವೋ ಮರುಕ್ಷಣವೋ ಪ್ರತಿ ಕ್ಷಣವಿರಲಿ, ಪ್ರತಿ ನಾಳೆಯು ಪ್ರತಿ ಕನಸು ಪ್ರತಿಫಲಿಸಲಿ. ನೀನೊಂದು ಸಿಹಿ ಪುತ್ತಳಿ ಬೊಂಬೆ ಕಣೆ. ಕೈ ಹಿಡಿಯೋ ಕಲೆಗಾರನ ಅಂಗೈಯೊಳಗೆ ನೀ ಸ್ಪರ್ಶ ಮಣಿಯಾಗೋ ದಿನ ಪ್ರತಿಗಳಿಗೆ. ನೀನೊಂದು ಸಂಜೀವಿನಿ ಬೊಂಬೆ ಕಣೆ. ಹಣೆಯ ಮನೆಯಲಿ ಆ ಹಸೆಯ ಮಣೆಯಿದೆ, ಓ ಮಧು ಸುರಿವ ಮಧುಮಗಳೇ, ಪ್ರತಿ ಇರುಳು ಮೊದಲಿರುಳೆ. ಚಿಗುರು ಬೊಂಬೆಯೇ ನವಿರು ಬೊಂಬೆಯೇ, ನೀದಂತ ತೀಡಿದಂತ ಬೊಂಬೆಯೇ. ಓ ನಿನ್ನಂದ ನಿನಗೆ ಮಾತ್ರ ನಿನ್ನೆವರೆಗೆ, ನಿನ್ನ ಹೃದಯ ನಿನ್ನೊಳಗೆ ಇದ್ದರೆ ಹೇಗೆ? ಅರ್ಧಾಂಗಿಗೂ ಅರ್ಧ ಸಿಗಬೇಕಿದೆ, ನಿನ್ನುಸಿರು ಬರಿಗಾಳಿಗೆ ಬೆರೆತರೆ ಹೇಗೆ? ನಿನ್ನೆಸರಿಗೆ ಹೆಸರೊಂದು ಬರೆದುಕೋ ಹೀಗೆ, ಹೆಸರುಸಿರಲು ಸಂಗಾತಿಗೆ ಪಾಲು ಇದೆ. ಗಾಳಿ ನೀರಿಗೂ ಆ ತಾಳಿ ನಂಟಿದೆ, ಆ ಹೊಸ ಬಾಳು ಹೊಸ ಬೆಳಕು ನಿನ್ನೊಳಗೆ ನಗಬೇಕು. ಚಿಗುರು ಬೊಂಬೆಯೇ ನವಿರು ಬೊಂಬೆಯೇ, ನೀದಂತ ತೀಡಿದಂತ ಬೊಂಬೆಯೇ. ಚಿಗುರು ಬೊಂಬೆಯೇ ನವಿರು ಬೊಂಬೆಯೇ, ವಸಂತ ಕೊರೆದ ಸ್ವಂತ ಬೊಂಬೆಯೇ. ನಾಚಿಕೆ ನಿನ್ನ ಮೊಗದಲ್ಲಿ, ಕುತೂಹಲ ನಿನ್ನ ಒಡವೆಯೇ, ನಿನ್ನವನೇ ನಿನಗೆ ಶಿಲ್ಪಿಯೇ. ಓಹೋ.